ದೇವನಹಳ್ಳಿ ಪಟ್ಟಣದ ಜೂನಿಯರ್ ಕಾಲೇಜು ಜಿಲ್ಲಾಡಳಿತ ಹಾಗೂ ಪುರಸಭೆಯಿಂದ ಮಾಜಿ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸ್ವಚ್ಛತಾ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಸ್ವಚ್ಛತಾ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದ ಜಿಲ್ಲಾಧಿಕಾರಿ ಬಸವರಾಜು, ಶಾಲಾ ಮಕ್ಕಳಲ್ಲಿ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಬೇಕು, ಎಲ್ಲೆಂದರಲ್ಲಿ ಕಸ ಎಸೆಯೋದನ್ನು ತಡಿಬೇಕು, ಪ್ಲಾಸ್ಟಿಕ್ ಬಳಕೆ ನಿಷೇಧಿಸಬೇಕು, ಸಾರ್ವಜನಿಕ ಆರೋಗ್ಯ ಸುಧಾರಣೆ, ಆರ್ಥಿಕ ಪ್ರಯೋಜನಗಳು, ಪರಿಸರ ಸಂರಕ್ಷಣೆ ಮತ್ತು ಮಹಿಳೆಯರ ಸಬಲೀಕರಣವನ್ನು ಈ ಅಭಿಯಾನ ಒಳಗೊಂಡಿದ್ದು, ನಾಗರಿಕರಲ್ಲಿ ಸ್ವಚ್ಛತೆ ಬಗ್ಗೆ ಜಾಗೃತಿ ಮೂಡಿಸಿ ಸಮುದಾಯದ ಸಕ್ರಿಯ ಭಾಗವಹಿಸುವಿಕೆಯನ್ನು ಉತ್ತೇಜಿಸುತ್ತದೆ ಎಂದರು. ಶಾಲೆಯ ವಿದ್ಯಾರ್ಥಿಗಳು ಜಿಲ್ಲಾಧಿಕಾರಿ ಬಸವರಾಜು ಅವರಿಗೆ ಗುಲಾಬಿ ಹೂ ನೀಡಿ ಅಭಿನಂದಿಸಿದರು. ಪರಿಸರ ಮತ್ತು ಮನೆಯ ಸುತ್ತಮುತ್ತಲ ಪ್ರದೇಶದ ಸ್ವಚ್ಛತೆಗೆ ಅಗತ್ಯ ಗಮನ ನೀಡಬೇಕು ಅಂತ ಮಕ್ಕಳಿಗೆ ಜಿಲ್ಲಾಧಿಕಾರಿಗಳು ಕಿವಿಮಾತು ಹೇಳಿದರು. ಜಿಲ್ಲಾ ಯೋಜನಾ ನಿರ್ದೇಶಕ ರಮೇಶ್, ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಬೈಲಾಂಜನಪ್ಪ, ತಹಶೀಲ್ದಾರ್ ಅನಿಲ್ ಹಾಜರಿದ್ದರು.
ದಿನಾಚರಣೆಯ ಶುಭಾಶಯಗಳು. ಈ ದಿನ ನಮ್ಮ ಈ ಕಾಲೇಜು ಮತ್ತು ಹೈಸ್ಕೂಲ್ ಪ್ರಿಮಿಸಸ್ ಒಳಗಡೆ ಕ್ಲೀನಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ಲ್ಯಾನ್ ಮಾಡಿದ್ವಿ. ಯಾಕೆಂದರೆ ನಾನು ಲಾಸ್ಟ್ ವೀಕ್ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಸಿಕ್ಕಾಬಟ್ಟೆ ಎಲ್ಲ ಕೂಡ ವೇಸ್ಟ್ ಮೆಟೀರಿಯಲ್ಸು ಮತ್ತು ನಮ್ಮ ರಸ್ತೆಯಲ್ಲಿ ಕೂಡ ಎಲ್ಲ ಅಂಗಡಿಗಳು ಹಾಕ್ಕೊಂಡು ವ್ಯಾಪಾರ ಮಾಡೋದು, ಅವರು ಕೂಡ ವೇಸ್ಟ್ ತೆಗೆದು ಹಾಕೋದು, ಅಲ್ಲೇ ಮಕ್ಕಳುಗಳೆಲ್ಲ ಬರೋದು, ಇವೆಲ್ಲವೂ ಕೂಡ ನೋಡಿದೆ. ಮತ್ತು ಕಿಟಕಿಯಿಂದನೂ ಕೂಡ ಮಕ್ಕಳು ಏನಾದ್ರು ಕೂಡ ತಿನ್ನೋದು, ಅದನ್ನು ಎಸೆಯೋದು, ಇವೆಲ್ಲ ಕೂಡ ತುಂಬ ಡೆಬ್ರಿಸ್ ಟೈಪು ವೇಸ್ಟು, ಪ್ಲಾಸ್ಟಿಕ್ಸು ಮತ್ತು ಮರದ ಡಸ್ಟ್ ಎಲ್ಲ ಇತ್ತು. ಹಾಗಾಗಿ ಟೀಚರ್ಸ್ಗಳಿಗೆ ಮತ್ತು ನಮ್ಮ ಸ್ಟೂಡೆಂಟ್ಸ್ಗೆ ಒಂದು ಅವೇರ್ನೆಸ್ ಬರಲಿ ಅನ್ನೋದು ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತು ಇದೇ ಕ್ಯಾಂಪಸ್ಸಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಆಲ್ಮೋಸ್ಟ್ ಒನ್ ಅವರ್ಲಿ ನಾವು ಅಲಾಂಗ್ ವಿತ್ ಅವರ್ ಏನೋ PD DUDC ಅವರು ಮತ್ತು ನಮ್ಮ ಚೀಫ್ ಆಫೀಸರ್ಸು, PKS ಎಲ್ಲ ಸೇರಿಕೊಂಡು ನಾವು ಒಂದಷ್ಟೆಲ್ಲ ಕ್ಲೀನ್ ಮಾಡಿದ್ದೀವಿ. ಬಟ್ ಇಲ್ಲೇನು ಉದ್ದೇಶ ಏನು ಅಂತಂತಂದರೆ, ಇಲ್ಲಿ ಏನು ಹೈಸ್ಕೂಲ್ ಇರ್ಬೋದು ಅಥವಾ ಕಾಲೇಜ್ ಇರ್ಬೋದು, ಇವರು ಇಲ್ಲೂ ಕೂಡ ಮಕ್ಕಳಿದ್ದಾರೆ. ಎಲ್ಲರೂ ಕೂಡ ಟೀಚರ್ಸ್ ಎಲ್ಲ ಸಾಮೂಹಿಕವಾಗಿ ಮತ್ತು ನೀವೆಲ್ಲರೂ ಕೂಡ ಸ್ಟೂಡೆಂಟ್ಸ್ ಅಂತ ಇಲ್ಲೆಲ್ಲವೂ ಕೂಡ ನಿಮ್ಮ ಅಲ್ಯೂಮಿನಿ ಇವರೆಲ್ಲರೂ ಸೇರಿಕೊಂಡು ಕೂಡ ನೀಟಾಗಿ ಇಟ್ಕೋಬೋದು. ಹಾಗಾಗಿ ಮಕ್ಕಳಲ್ಲಿ ಯಾಕೆ ಇದು ಒಂದು ಕೊರತೆ ಇದೆ ಅಂತ ಅನಿಸ್ತು. ಆ ಕಾರಣಕ್ಕೋಸ್ಕರ ಅವ್ರನ್ನೇ ಸೇರಿಸ್ಕೊಂಡು ಇಲ್ಲಿ ಒಂದು ದಿನದ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀವಿ. ಈ ದಿನ ಮಕ್ಕಳ ದಿನಾಚರಣೆ ಕೂಡ ಇದೆ. ಅವರು ಕೂಡ ಗೊತ್ತಾಗಬೇಕು ಏನು ಮುಂದಿನ ಭವಿಷ್ಯ ಯಾವ ರೀತಿ ಇರಬೇಕು ಅಂತಂದರೆ ಇವೆಲ್ಲವೂ ಕೂಡ ಸ್ವಚ್ಛತೆಯೂ ಕೂಡ ಮೋಸ್ಟ್ ಇಂಪಾರ್ಟೆಂಟು ನಮ್ಮ ಜೀವನದಲ್ಲಿ. ಜೊತೆಗೆ ಅದೇ ಮಕ್ಕಳುಗಳೇ ತಿನ್ನೋದು, ಕಿಟಕಿ ಮುಖಾಂತರ ಬಿಸಾಕೋದೆಲ್ಲ ಮಾಡಿದ್ದು, ಅದು ಪ್ಲಾಸ್ಟಿಕ್ಸ್ ಎಲ್ಲ ಯೂಸ್ ಮಾಡಬಾರ್ದು ಸ್ಕೂಲ್ ಕ್ಯಾಂಪಸ್ಸಲ್ಲಿ ಅನ್ನೋದಕ್ಕೊಂದು ಅವೇರ್ನೆಸ್ ಮೂಡಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಇಟ್ಕೊಂಡಿದ್ದೀವಿ. ಜೊತೆಗೆ ನಾನು ನಮ್ಮ PKSಗಳಲ್ಲೂ ಕೂಡ ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ, ನಮ್ಮ ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ಗೆ ಮತ್ತು ನಮ್ಮ ಚೀಫ್ ಆಫೀಸರ್ಗಳು ಕೂಡ ಒಂದೊಂದು ವಾರಕ್ಕೆ ಒಂದು ದಿನ ಸಾಮೂಹಿಕವಾಗಿ ಈ ಥರ ನಮ್ಮ ಗೌರ್ಮೆಂಟ್ ಬಿಲ್ಡಿಂಗ್ಸ್ಗಳೇನಿದೆ ಅಥವಾ ಸಮುದಾಯ ಭವನಗಳೇನಿದೆ, ಅಂಬೇಡ್ಕರ್ ಭವನ, ಇಂಥವೆಲ್ಲ ಕೂಡ ಸ್ವಚ್ಛತೆ ಮಾಡ್ಕೊಂಡೋದ್ರೆ ಜೊತೆಗೆ ಜನಗಳಿಗೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ. ಯಾಕೆ ಇವ್ರು ಆಗ ಎಲ್ಲರೂ ಕೂಡ ಸಾಮೂಹಿಕವಾಗಿ ಎಲ್ಲರೂ ಕೂಡ ಕ್ಲೀನ್ ಮಾಡ್ತಾರೆ. ಏನು ಒಂದು ಒನ್ ಅವರ್ ಸ್ವಲ್ಪ ನಾವು ಮನ್ಸು ಮಾಡಿ ಇಂಥ ಕೆಲಸಗಳು ಸ್ಟಾರ್ಟ್ ಮಾಡಿಕೊಂಡ್ರೆ ಎಲ್ಲ ಕೆಲಸಗಳು ಕೂಡ ಸುಗಮವಾಗಿ ಆಗ್ತವೆ, ಸ್ವಚ್ಛತೆಯೂ ಕೂಡ ಚೆನ್ನಾಗಿರ್ತದೆ. ನಮ್ಮ ದೇವನಹಳ್ಳಿ ಪಟ್ಟಣದಲ್ಲಿ ಇವಾಗ ಒಳ್ಳೊಳ್ಳೆ ಕೆಲಸಗಳು ನಡೀತಾ ಇದ್ದಾವೆ. ಈಗ ತಮಗೆ ಕೂಡ ಗೊತ್ತಿರುವಂಗೆ ಈ ರೋಡು ಕೂಡ CC road ಎಲ್ಲ ಮಾಡ್ತಾ ಇದ್ದೀವಿ, ಬೇರೆ ಬೇರೆ ವರ್ಕ್ಸ್ಗಳೆಲ್ಲ ತಗೋತಾ ಇದ್ದೀವಿ. ಆ ಕಾರಣಕ್ಕೋಸ್ಕರ ಎಲ್ಲರೂ ಕೂಡ ಕಮ್ಯುನಿಟಿ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ಹೈದರ್ ಸಾಬ್, ದೇವನಹಳ್ಳಿ, Royals Kannada.
ಆ ಕಡೆ ಹಿಂದೆ ಹೋಗ್ಬಿಡಿಲ್ಲ.